ಆರೋಗ್ಯ ಇಲಾಖೆ ನಿಯಮಗಳನ್ನೇ ಧಿಕ್ಕರಿಸಿ ಡಯಾಗ್ನೋಸ್ಟಿಕ್ ತೆರೆದ ಗಾಂಚಾಲಿ ಮಾಲೀಕರು. ಹೆಚ್ಚು ಲಾಭದಾಸೆಗೆ ಸರ್ಕಾರಿ ಆಸ್ಪತ್ರೆ ಮುಂಭಾಗವೇ ಡಯಾಗ್ನೋಸ್ಟಿಕ್ ಸೇವೆ ಪ್ರಾರಂಭಿಸಿದ ದುರುಳರು. KPME ನಿಯಮಗಳನ್ನು ಬಹಿಷ್ಕರಿಸಿದ ಫೋಕಸ್ ಮತ್ತು ಏಡನ್ ಡಯಾಗ್ನೋಸ್ಟಿಕ್ ಸೆಂಟರ್ನ ದಗಲ್ಬಾಜಿ ಮಾಲೀಕರು. ಮೈಸೂರಿನ ನಂಜುಮಳಿಗೆ ಬಳಿ ಇರುವ ಏಡನ್ ಮತ್ತು ಫೋಕಸ್ ಡಯಾಗ್ನೋಸ್ಟಿಕ್ ಸಂಪೂರ್ಣ ಅಕ್ರಮ. KPME ಅನುಮತಿ ಪಡೆಯದೆ ವೈದ್ಯಕೀಯ ಸೇವೆ ನೀಡುತ್ತಿದ್ದಾರೆ ಏಡನ್ ಡಯಾಗ್ನೋಸ್ಟಿಕ್ಸ್ನ ಲಜ್ಜೆಗೆಟ್ಟ ಸಿಬ್ಬಂದಿ. KPME ಕಾಯ್ದೆಯ ಪ್ರಕಾರ ಸರ್ಕಾರಿ ಆಸ್ಪತ್ರೆಯ 200 ಮೀಟರ್ ಸುತ್ತಳತೆಯಲ್ಲಿ ಡಯಾಗ್ನೋಸ್ಟಿಕ್ ಸೆಂಟರ್ ಇರುವಂತಿಲ್ಲ. ಅನಧಿಕೃತ ಏಡನ್ ಮತ್ತು ಫೋಕಸ್ ಡಯಾಗ್ನೋಸ್ಟಿಕ್ ಸೆಂಟರ್ಗಳಿಗೆ ಬೀಗ ಹಾಕ್ತಾರ ಡಿಎಚ್ಒ. ತುಳಸಿದಾಸ್ ಆಸ್ಪತ್ರೆಯ ಪಕ್ಕದಲ್ಲಿರುವ ಈ ಡಯಾಗ್ನೋಸ್ಟಿಕ್ ಸೆಂಟರ್ಗಳನ್ನು ತೆರವು ಮಾಡುವಂತೆ ಜನರ ಆಗ್ರಹ. ಅಧಿಕ ಲಾಭದಾಸೆಗೆ ಜನರ ಆರೋಗ್ಯಕ್ಕೆ ಕಂಟಕ ತರುತ್ತಿರುವ ಆಸ್ಪತ್ರೆಗಳು, ಕ್ಲಿನಿಕ್ಗಳು, ಡಯಾಗ್ನೋಸ್ಟಿಕ್ ಸೆಂಟರ್ಗಳ ಕರ್ಮಕಾಂಡ ದಿನೇ ದಿನೇ ಬಯಲಾಗ್ತಾನೇ ಇದೆ. ಆರೋಗ್ಯ ಇಲಾಖೆ ಎಷ್ಟೇ ಕ್ರಮ ವಹಿಸಿದ್ರೂ ಕೆಲವು ಮಾನಹೇಡಿ ಮಂದಿ ಅಧಿಕಾರಿಗಳ ಕಣ್ತಪ್ಪಿಸಿ ಅನಧಿಕೃತ ಕ್ಲಿನಿಕ್, ಡಯಾಗ್ನೋಸ್ಟಿಕ್ ಸೆಂಟರ್ಗಳನ್ನು ತೆರೆಯುತ್ತಿರುವುದು ನಿಜಕ್ಕೂ ಹೇಯ ಕೃತ್ಯವೇ ಸರಿ. ಅಂಥದ್ದೇ ಒಂದು ಪ್ರಕರಣ ಮೈಸೂರಿನಲ್ಲಿ ನಡೆದಿದ್ದು, ಆರೋಗ್ಯ ಇಲಾಖೆ ಅನುಮತಿ ಇಲ್ಲದೆ ಸರ್ಕಾರದ ಸುತ್ತೋಲೆಯನ್ನು ಧಿಕ್ಕರಿಸಿ ವೈದ್ಯಕೀಯ ಸೇವೆ ನೀಡ್ತಿರೋ ವಿಚಾರ ಇದೀಗ ಅಧಿಕೃತವಾಗಿ ಹೊರಬಿದ್ದಿದೆ. ಮೈಸೂರಿನ ಲಕ್ಷ್ಮೀಪುರಂನ ನಂಜುಮಳಿಗೆ ಬಳಿ ಇರುವ ಏಡನ್ ಡಯಾಗ್ನೋಸ್ಟಿಕ್ ಮತ್ತು ಫೋಕಸ್ ಡಯಾಗ್ನೋಸ್ಟಿಕ್ ಸಂಪೂರ್ಣ ಅನಧಿಕೃತವಾಗಿದ್ದು, ಲಜ್ಜೆಗೆಟ್ಟ ಮಾಲೀಕರು ಕಳ್ಳದಾರಿಯಲ್ಲಿ ದುಡ್ಡು ಮಾಡ್ತಿದ್ದಾರೆ ಎಂಬ ವಿಚಾರ ಬೆಳಕಿಗೆ ಬಂದಿದೆ. ಹೌದು, ಸರ್ಕಾರದ ಆರೋಗ್ಯ ಇಲಾಖೆ ನಿಯಮಗಳ ಪ್ರಕಾರ ಸರ್ಕಾರಿ ಆಸ್ಪತ್ರೆಯ 200 ಮೀಟರ್ ಸುತ್ತಳತೆಯಲ್ಲಿ ಖಾಸಗಿ ಲ್ಯಾಬ್ ಮತ್ತು ಡಯಾಗ್ನೋಸ್ಟಿಕ್ಸ್ ತೆರೆಯುವಂತಿಲ್ಲ. ಈ ವೈದ್ಯಕೀಯ ಸೇವೆಗೆ KPME ಅನುಮತಿ ನೀಡುವುದೂ ಇಲ್ಲ. ಆದರೆ ಸರ್ಕಾರದ ಕಣ್ಣಿಗೆ ಮಣ್ಣೆರಚಿ ಕೆಲವು ಅಡ್ನಾಡಿ ಮಾಲೀಕರು ದುಡ್ಡು ಮಾಡೋ ದುರುದ್ದೇಶದಿಂದ ಆಸ್ಪತ್ರೆ ಅಕ್ಕಪಕ್ಕದಲ್ಲೇ ಕ್ಲಿನಿಕ್ ಮತ್ತು ಡಯಾಗ್ನೋಸ್ಟಿಕ್ ಸೆಂಟರ್ ತೆರೆಯುತ್ತಾರೆ. ಇದು ಅಕ್ರಮವಾಗಿದ್ದು, ಇದು ಆರೋಗ್ಯ ಇಲಾಖೆ ನಿಯಮಗಳ ಉಲ್ಲಂಘನೆಯಾಗಿರುತ್ತದೆ. ನಂಜುಮಳಿಗೆಯ ತುಳಸಿದಾಸ್ ಆಸ್ಪತ್ರೆಯ 150 ಮೀಟರ್ ಒಳಗಡೆ ಇರುವ ಏಡನ್ ಮತ್ತು ಫೋಕಸ್ ಡಯಾಗ್ನೋಸ್ಟಿಕ್ ಸೆಂಟರ್ಗಳು ಆಸ್ಪತ್ರೆಗೆ ಬರುವ ರೋಗಿಗಳನ್ನೇ ಟಾರ್ಗೆಟ್ ಮಾಡಿ ಭರ್ಜರಿ ಕಾಸು ಮಾಡ್ತಿದ್ದಾರೆ. ಇನ್ನು ಏಡನ್ ಡಯಾಗ್ನೋಸ್ಟಿಕ್ ಸೆಂಟರ್ ಸಂಪೂರ್ಣ ಅಕ್ರಮವಾಗಿದ್ದು, ಇದಕ್ಕೆ KPME ನೋಂದಣಿಯೂ ಸಹ ಇಲ್ಲ. ಬೇಕಾಬಿಟ್ಟಿಯಾಗಿ ಕಾಸು ಮಾಡುವ ದುರುದ್ದೇಶದಿಂದಲೇ ಏಡನ್ ಡಯಾಗ್ನೋಸ್ಟಿಕ್ಸ್ ತೆರೆದಿದ್ದು, ಬಂದ ರೋಗಿಯ ಬಳಿ ಸುಲಿಗೆ ಮಾಡ್ತಿದ್ದಾರೆ ಮಾನಹೇಡಿ ಮಾಲೀಕರು. ಏಡನ್ ಪಕ್ಕದಲ್ಲೇ ಇರುವ ಮತ್ತೊಂದು ಅನಧಿಕೃತ ಫೋಕಸ್ ಡಯಾಗ್ನೋಸ್ಟಿಕ್ ಸೆಂಟರ್ ಕೂಡ ಸರ್ಕಾರಿ ಆಸ್ಪತ್ರೆಯಿಂದ 140 ಮೀಟರ್ ದೂರದಲ್ಲಿದ್ದು, ತಮ್ಮಲ್ಲಿಗೆ ಬರುವ ರೋಗಿಗಳ ಬಳಿ ಹಗಲು ದರೋಡೆ ಮಾಡ್ತಿದ್ದಾರೆ ನಿಜ ಮಾಲೀಕರು ಎಂಬುದು ನಗ್ನ ಸತ್ಯ.
ಸರ್, ಇದರಲ್ಲಿ ಸೀರೋಲಜಿ ಅಂತ ಬರುತ್ತೆ. ಅಂದರೆ HIV ಇದೆಯಾ ಇಲ್ವಾ ಅಂತ ಕನ್ಫರ್ಮ್ ಮಾಡ್ಕೋಬೇಕು.
Okay.
HCV ಅದರಲ್ಲೇ HBsAg ಅಂತ ಬರುತ್ತೆ.
ಓಕೆ.
ಅವೆರಡೂ ಇಲ್ಲ ಅಂತಂದರೆ ಆಪ್ರೇಷನ್ ಈಸಿ ಅದು. ಅದಾದಮೇಲೆ ಕೋಗುಲೇಷನ್ ಪ್ರೊಫೈಲ್ ಅಂತ.
ಓಕೆ.
ಅದು ನಿಮ್ಮದು ಬ್ಲೀಡಿಂಗ್ ಎಷ್ಟೊತ್ತಿಗೆ ಸ್ಟಾಪ್ ಆಗಿಬಿಡುತ್ತೆ ಅಂತ ಇವಾಗಲೇ ನೋಡಿಕೊಂಡ್ರೆ ಅವ್ರಿಗೆ ಸ್ಟಿಚ್ ಹಾಕೋಕೆ ಈಸಿ ಆಗುತ್ತೆ ಅವಾಗ.
ಓಕೆ.
ಮತ್ತು ಬ್ಲಡ್ ಗ್ರೂಪ್ ಕೇಳಿದ್ದಾರೆ, ನಿಮ್ದು ಯಾವ ಗ್ರೂಪು ಅಂತ.
ಓಕೆ. 1900 ಅಲ್ಲ?
950.
1950. ಓಕೆ, ಬರ್ತೀನಿ, ನನ್ನ ಫ್ರೆಂಡ್ ಕೊಡ್ತೀನಿ.
ಒಂದ್ಸಲ ಅಕಸ್ಮಾತ್ ಡಿಸ್ಕೌಂಟ್ ಏನಾದರೂ ಬೇಕು ಅಂದರೆ ಈ ಮೇಡಮ್ ಕಾಂಟ್ಯಾಕ್ಟ್ ಮಾಡಿ, ಆಯಿತಾ?
ಭವ್ಯ ಮೇಡಮ್ ಅಂತನಾ?
ಮತ್ತೊಂದು ಆಶ್ಚರ್ಯಕರ ಸಂಗತಿ ಎಂದ್ರೆ ಫೋಕಸ್ ಡಯಾಗ್ನೋಸ್ಟಿಕ್ ಸೆಂಟರ್ಗೆ KPME ಅನುಮತಿ ಇದೆ. ಈ ಪರ್ಮಿಷನ್ ಸಹ ಕಾನೂನು ಬಾಹಿರವಾಗಿದ್ದು, ಆರೋಗ್ಯ ಇಲಾಖೆ ಅಧಿಕಾರಿಗಳೇ ಲಂಚದಾಸೆಗೆ KPME certificate ನೀಡಿದ್ರ ಎಂಬುದು ಸಾರ್ವಜನಿಕರ ಅನುಮಾನವಾಗಿದ್ದು, ಹೆಚ್ಚಿನ ತನಿಖೆಯಿಂದಷ್ಟೇ ಸತ್ಯಾಂಶ ಬೆಳಕಿಗೆ ಬರಬೇಕಿದೆ. ಸರ್ಕಾರಿ ಆಸ್ಪತ್ರೆ 200 ಮೀಟರ್ ಸುತ್ತಳತೆಯಲ್ಲಿ 2017ಕ್ಕಿಂತ ಮೊದಲೇ ವೈದ್ಯಕೀಯ ಸೇವೆ ನೀಡ್ತಿದ್ರೆ ಯಾವುದೇ ತೊಂದರೆ ಇಲ್ಲ. ಆದರೆ 2017ರ ನಂತರ 200 ಮೀಟರ್ ಸುತ್ತಳತೆಯಲ್ಲಿ ಖಾಸಗಿ ಲ್ಯಾಬ್ ಮತ್ತು ಡಯಾಗ್ನೋಸ್ಟಿಕ್ಸ್ ಇರುವಂತಿಲ್ಲ. ಇದು ಸಂಪೂರ್ಣ ಕಾನೂನು ಬಾಹಿರವಾಗಿದ್ದು, ಇದನ್ನು ತೆರವು ಮಾಡುವ ಅಧಿಕಾರ ಡಿಎಚ್ಒಗಳಿಗೆ ಇರುತ್ತದೆ ಎಂಬುದು ಸರ್ಕಾರದ ಮಾಹಿತಿ. ಇನ್ನು KPME ನಿಯಮಗಳನ್ನು ಉಲ್ಲಂಘಿಸಿ ಅನಧಿಕೃತವಾಗಿ ಸೇವೆ ನೀಡುತ್ತಿರುವ ಏಡನ್ ಮತ್ತು ಫೋಕಸ್ ಡಯಾಗ್ನೋಸ್ಟಿಕ್ ಸೆಂಟರ್ಗಳನ್ನು ತೆರವು ಮಾಡಿ ತಪ್ಪು ಮಾಡಿರುವ ಈ ಎರಡು ಡಯಾಗ್ನೋಸ್ಟಿಕ್ ಸೆಂಟರ್ಗಳ ಮಾಲೀಕರಿಗೆ ಕಾನೂನಿನಡಿ ಶಿಕ್ಷೆಗೆ ಗುರಿಪಡಿಸ್ತಾರ ಜಿಲ್ಲಾ ಆರೋಗ್ಯಾಧಿಕಾರಿಗಳಾದ ಡಾಕ್ಟರ್ ಕುಮಾರಸ್ವಾಮಿಯವರು ಎಂಬುದನ್ನು ಕಾದು ನೋಡಬೇಕಿದೆ.